ನಮಸ್ಕಾರ. ಕಳೆದ ಸಂಚಿಕೆಯಲ್ಲಿ ಶಕಟಾಸುರನ ಉದ್ಧಾರದ ಬಗ್ಗೆ ಮಾತಾಡಿದ್ವಿ. ಈ ಸಂಚಿಕೆಯಲ್ಲಿ ತೃಣಾವರ್ತನ ಸಂಹಾರದ ಬಗ್ಗೆ ಮಾತಾಡೋಣ. ತೃಣಾವರ್ತ ಕಂಸ ಕಳಿಸ್ಕೊಟ್ಟಿರ್ತಾನೆ. ಅವನು ಬಿರುಗಾಳಿಯಾಗಿ ಬಂದು ಯಶೋದೆ ಮಡಲಲ್ಲಿದ್ದಂತಹ ಕೃಷ್ಣನ್ನ ಹೊತ್ಕೊಂಡು ಹೋಗ್ತಾನೆ. ಸಾಮಾನ್ಯ ಮಗು ಅಂತ ಹೊತ್ಕೋತಾನೆ, ಮೇಲಕ್ಕೆ ತಗೊಂಡು ಹೋಗ್ತಾನೆ. ಆದರೆ ಎಷ್ಟು ಭಾರ ಆಗತ್ತೆ ಮಗು ಅಂದರೆ ಅವನಿಗೆ ಕಷ್ಟ ಆಗತ್ತೆ ಹೊತ್ಕೊಳ್ಳೋದು. ಕೊನೆಗೆ krishna ಕತ್ತು ಹಿಚಕಿ ಅವನ್ನ ಉಸಿರು ಕಟ್ಟಿ ಸಾಯಿಸ್ತಾನೆ. ಇಲ್ಲಿಗೆ ತೃಣಾವರ್ತನ ಸಂಹಾರ ನಡೆಯುತ್ತೆ. ನೋಡೋದಕ್ಕೆ ತುಂಬ ಸರಳವಾದ ಕತೆ. ಎಷ್ಟು ಬೇಗ ಮುಗೀತು ನೋಡಿ, ಚಿಕ್ಕದಾಗಿ ಮುಗಿದೋಯ್ತು. ಈ ತೃಣಾವರ್ತ ಯಾರು ಮತ್ತು ತೃಣಾವರ್ತ ಅನ್ನೋ ಹೆಸರಿನ ಹಿಂದಿನ ಒಳಾರ್ಥ ಏನು ಅನ್ನೋದನ್ನ ನೋಡೋಣ. ತೃಣಾವರ್ತ ಮೂಲತಃ ಅವನು ಸಹಸ್ರಾಕ್ಷ ಅನ್ನೋ ಒಬ್ಬ ರಾಜ. ಅವನು ತನ್ನ ಹೆಂಡತಿಯರ ಜೊತೆಗೆ ಜಲಕ್ರೀಡೆಯಲ್ಲಿ ನಿರತನಾಗಿದ್ದಾಗ ದುರ್ವಾಸ ಮುನಿ ಬರ್ತಾರಂತೆ. ಆ ನೋಡಿದಾಗ ಅವನು ಅವ್ರಿಗೆ ನಮಸ್ಕರಿಸೋದಿಲ್ಲ. ಆಗ ಕೋಪ ಬಂದು ಶಾಪ ಕೊಡ್ತಾರೆ. ಆಮೇಲೆ ಉಶಾಪ ಅನ್ನೋ ಹಾಗೆ ನಿಮ್ಮ ಮುಂದೆ ಕೃಷ್ಣನ ಸ್ಪರ್ಶದಿಂದ ನೀನು ಮುಕ್ತನಾಗ್ತೀಯ ಅಂತ ಉಶಾಪ ಕೊಟ್ಟು ಹೋಗ್ತಾರೆ. ಅವನು ತೃಣಾವರ್ತನಾಗಿ ಬರ್ತಾನೆ ಅನ್ನೋ ಹಿನ್ನೆಲೆ ಇದಕ್ಕೆ. ಸರಿ, ಈ ಸಹಸ್ರಾಕ್ಷ ಯಾರು? ಸಹಸ್ರಾಕ್ಷ ಯಾರು ಅಂತಂದ್ರೆ ನಮ್ಮ ಮನಸ್ಸು. ಯಾಕಪ್ಪ ಇರೋದೇ ಎರಡು ಕಣ್ಣು, ಸಹಸ್ರಾಕ್ಷ ಹೇಗೆ? ನನಗೆ ಸಹಸ್ರಾರು ಆಸೆಗಳು, ಮತ್ತೆ ಕಣ್ಣು ನಮ್ಮ ಕಣ್ಣು ಒಂದೇ ಕಡೆ ನೋಡಿದ್ರು ಇರೋದು ಎರಡೇ ಕಣ್ಣಾದ್ರೂ ಮನಸ್ಸು ಎಲ್ಲೆಲ್ಲಿ ಹೇಳುತ್ತೋ ಅಲ್ಲಿ ಎಲ್ಲ ಕಣ್ಣು ತಿರುಗ್ತಾ ಇರುತ್ತೆ. ಹಾಗಾಗಿ ಮನಸ್ಸು ಸಹಸ್ರಾಕ್ಷ. ನಮಗೆ ಫಿಸಿಕಲ್ ಆಗಿ ಎರಡು ಕಣ್ಣಿದ್ರು ಮನಸ್ಸು ಮಾತ್ರ ಸಹಸ್ರಾಕ್ಷ, ಒಂದು ಕಡೆ ನಿಲ್ಲಲ್ಲ. ಅದು ಬೇಕು ಇದು ಬೇಕು ಅಂತಲೇ ಇರುತ್ತೆ. ಎಲ್ಲ ವಿಷಯಗಳ ಕಡೆಗೂ ಅದು ಗಮನ ಕೊಡ್ತಿರುತ್ತೆ, ನೋಡ್ತಿರುತ್ತೆ. ನನಗೆ ತಿಂಡಿ ಬೇಕು, ಅದು ಬೇಕು, ನನ್ನ ಕಾರ್ ಬೇಕು, ಮತ್ತೊಂದು ಬೇಕು, ಎಲ್ಲ ಆಸೆಯ ಕಡೆಗೂ ಅದು ಸಾವಿರಾರು ಆಸೆಯ ಕಡೆಗೆ ಅದು ನೋಡ್ತಿರೋದ್ರಿಂದ ಮನಸ್ಸು ಸಹಸ್ರಾಕ್ಷ. ಇಂತಹ ಸಹಸ್ರಾಕ್ಷ ಮನಸ್ಸು ಒಬ್ಬ ಯಾರು ಕಂಡುಕೊಂಡಿರ್ತಾನೋ, ಸತ್ಯವನ್ನು ಕಂಡುಕೊಂಡವನು, ಭಗವಂತ ನೆಲೆ ನಿಂತವನು, ಅವನ ಕಡೆಗೆ ಮನಸ್ಸನ್ನ ತಿರುಗಿಸದೆಯೇ ವಿಷಯಾಸಕ್ತಿಯಲ್ಲೇ ಮುಳುಗಿದ್ದಾಗ ಅವನು ಶಾಪಕ್ಕೊಳಗಾಗ್ತಾನೆ ಅನ್ನೋ ಅರ್ಥ. ಅಂದರೆ ಮತ್ತೆ ಮತ್ತೆ ಹುಟ್ಟಿ ಬರ್ತಾನೆ ಅನ್ನೋ ಅರ್ಥ. ಅವನು ತೃಣಾವರ್ತನಾಗಿ ಬರ್ತಾನೆ. ಈ ತೃಣಾವರ್ತ ಅಂದ್ರೆ ಏನು? ಬಿರುಗಾಳಿ ಅಂತ ಹೇಳ್ತಾರೆ. ಸೊ ಬಿರುಗಾಳಿ, ತೃಣ ಆವೃತ, ಅದು ಮತ್ತೆ ಮತ್ತೆ ಸುತ್ತಿ ಸುತ್ತಿ ಬರುವಂಥದ್ದು. ಈ ತೃಣ ಯಾವುದು? ಹುಲ್ಲು. ಸರಿ, ಹುಲ್ಲು ಯಾವುದು? ಕೆಳಗೆ ಬೆಳೆಯೋದು ಆಧಾರ, ಮೂಲಾಧಾರ, ನಮ್ಮ ನಾಭಿ ಸುಳಿ ಅಂತ ಅಂತೀವಿ ನಾಭಿನ. ಸೊ ನನ್ನ ಮೂಲಾಧಾರದಲ್ಲಿ ಎಲ್ಲ ಪ್ರಾಪಂಚಿಕ ಆಸೆಗಳು ಮೂಡುವುದು ಈ ಮೂಲಾಧಾರದಿಂದ. ಇಲ್ಲಿ ನಾವು ಬೇಸಿಕ್ ಅನಿಮಲ್ ಇನ್ಸ್ಟಿಂಕ್ಟ್ನಲ್ಲಿ ಇರ್ತೀವಿ. ಕಳೆದ ಸಂಚಿಕೆಗಳಲ್ಲಿ ಬೇರೆ ಬೇರೆ ಸಂಚಿಕೆಗಳ ಬಗ್ಗೆ ಮಾತಾಡಿದ್ದೀವಿ. ಸೊ ಮೂಲಾಧಾರದಲ್ಲಿ ಲೌಕಿಕವಾದ ಎಲ್ಲ ಆಸೆಗಳನ್ನು ಬಯಸುವಂಥದ್ದು ನಾವು ಮೂಲಾಧಾರದಲ್ಲಿ ನೆಲೆ ನಿಂತಿರುವಾಗ, ಆನಿಮಲ್ ಇನ್ಸ್ಟಿಂಕ್ಟಲ್ಲಿ ಇದ್ದಾಗ. ಈ ತೃಣವು ಬಿರುಗಾಳಿಯಾಗಿ ಏಳ್ತಾ ಇರುತ್ತೆ ನಮ್ಮಲ್ಲಿ ಯಾವಾಗಲೂ. ಆಗ ಅದು ಏರ್ತಾ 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 ಕೊನೆಗೆ ನನಗೆ ಭಗವಂತ ಭಾರ ಆಗೋಗ್ತಾನೆ. ಅಂದರೆ ಭಗವಂತ ನನ್ನ ಮೇಲೆ ಯಾಕೆ ಭಾರ ಆಗ್ತಾನೆ ಅನ್ನೋದು ಇಲ್ಲಿ ತುಂಬ ಅದ್ಭುತವಾದ ವಿಷಯ. ನಾನು ಮೇಲೆ ಹೋಗ್ತಾ ಹೋಗ್ತಾ, ಮೂಲಾಧಾರದಿಂದ ಮೇಲೆ ಹೋಗ್ತಾ ಹೋಗ್ತಾ ಸುಲಭವಲ್ಲ ಈ ಸಾಧನೆ. ಯಾಕೆ ಅಂತಂದರೆ, ಓ ಇದು ಸುಲಭ, ಭಗವಂತ ನಾನು ಕಾಣ್ಕೊಂಡ್ಬಿಡ್ತೀನಿ ಅಂತ ಮೂಲಾಧಾರದಿಂದ ಹೊರಡ್ತಾನೆ ಪ್ರತಿಯೊಬ್ಬನು. ಆದರೆ ಹೋಗ್ತಾ ಹೋಗ್ತಾ ಅವನಿಗೆ ದಾರಿ ಸಿಗುವಂತಹ ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾಚಕ್ರ, ಸಹಸ್ರಾರ, ಈ ಸಾಧನೆಯ ಮೆಟ್ಟಲಲ್ಲಿ ಭಗವಂತ ಸಿಗೋದು ಕಷ್ಟ ಆಗ್ತಾ ಹೋಗುತ್ತೆ. ಯಾಕೆ ಅಂತಂದರೆ ಮನಸ್ಸನ್ನು ತಿಳಿದುಕೊಳ್ಳೋದು, ಮನಸ್ಸನ್ನು ಆ ಚಿತ್ತ ವೃತ್ತಿ ಇರುತ್ತಲ್ಲ, ಅದ್ರ ಒಂದು ಕಡೆಗೆ ಚಿತ್ತವನ್ನು ನೆಲೆ ನಿಲ್ಲಿಸೋದು ಅಷ್ಟು ಹುಡುಗಾಟದ ಕೆಲಸ ಅಲ್ಲ. ಪ್ರತಿಯೊಬ್ಬನು ನಾನು ಮಾಡಿಬಿಡ್ತೀನಿ ಸಾಧನೆ, ಅಚೀವ್ಮೆಂಟ್ ಅಂತ ಬರ್ತಾರೆ. ತಪ್ಪಲ್ಲ, ಬರಬಾರ್ದನ್ನ ಹೇಳ್ತಲ್ಲ, ಸುಲಭವಲ್ಲ ಇದು ಅನ್ನೋ ಅರ್ಥ. ಹಾಗಾಗಿ ಭಗವಂತನ ಎತ್ತಿ ಹಿಡಿತೀನಿ ಅಂತ ಅವನನ್ನು ಸುಲಭ ಅಂತ ಹೋದಾಗ ಆ ಅಹಂಕಾರ ನಮ್ಮಲ್ಲಿರುತ್ತೆ. ಓ, ನಾನು ಕೋರ್ಸ್ ಸೇರ್ಕೊಂಡ್ಬಿಟ್ಟಿದ್ದೀನಿ, ಮೆಡಿಟೇಷನ್ ಕೋರ್ಸ್ ಸೇರ್ಕೊಂಡ್ಬಿಟ್ಟಿದ್ದೀನಿ, ನಾನು ಎನ್ಲೈಟ್ಮೆಂಟ್ ಪಾತಲ್ಲಿದ್ದೀನಿ, ನಂಗೆ ಆಗ್ಬಿಡುತ್ತೆ ಅನ್ನೋ ಒಂದು ಅಹಂಕಾರದಿಂದ, ಅಂದರೆ ಆ ಒಂದು ಕಾನ್ಫಿಡೆನ್ಸಿಂದ ಮತ್ತೊಂದಿಂದ ನಾವು ಬಂದಾಗ ನಮಗದು ಕಷ್ಟ ಆಗುತ್ತೆ. ನಾನು ಯಾವಾಗ ಅದನ್ನು ಅರಿಯದೆ, ಸರಿಯಾಗಿ ಗುರುವಿನ ಮಾರ್ಗದರ್ಶನ ಇಲ್ಲದೆ ಅದನ್ನೇ ಫಾಲೋ ಮಾಡುತ್ತೆ. ನಾನು ಅನ್ಕೋತೀನಿ, ಓ ನನಗಿಂಥ ಒಂದು ಕ್ರಿಯೆ ಮಾಡಿದೆ, ಇಂಥ ಒಂದು ಕೋರ್ಸ್ ಮಾಡಿದೆ, ನಂಗೆ ಇಂಥದ್ದಾಗಿದೆ ಅಂತ ನನಗೆ ನಾನೇ ಅನ್ಕೋತಾ ಹೋಗ್ತೀನಿ. ವ್ಯಾಲಿಡೇಷನ್ ಸುಮ್ಮನೆ ಮಾತಿನ ಸಿಗ್ತಾ ಹೋಗುತ್ತೆ, ಅನುಭವದಲ್ಲಿ ಇರೋದೇ ಇಲ್ಲ ಅದು. ನಿಜವಾಗಲೂ ಯೋಗದಲ್ಲಿ ತೊಡಗಿದಾಗ, ಗುರು ಸಾನ್ನಿಧ್ಯದಲ್ಲಿ ತೊಡಗಿದಾಗ ನನ್ನೊಳಗಿನ ತಳಮಳಗಳೆಲ್ಲ ಮೊದಲು ಕಾಣೋದಕ್ಕೆ ಶುರು ಆಗುತ್ತೆ. ಈ ಯೋಗ ಸಾಧನೆಯಲ್ಲಿ ಬರುವಂತಹ ಅಡಚಣೆಗಳ ಬಗ್ಗೆ ಮತ್ತೊಂದು ಸಂಚಿಕೆಯಲ್ಲಿ ವಿವರವಾಗಿ ಮಾತಾಡೋಣ. ಸೊ ಹಾಗಾಗಿ ಒಳಗಡೆ ಯಾವಾಗ ನಾನು ಒಳಗಿಂದ ಬಿರುಗಾಳಿಯಾಗಿ ಮೂಲಾಧಾರದಿಂದ ಏರ್ತಾ ಹೋಗ್ತಿರ್ತೀವಿ, ಭಗವಂತ ಸುಲಭ ಅನ್ಕೋತೀವಿ, ಅದು ಕಷ್ಟ ಆಗ್ತಾ ಹೋಗುತ್ತೆ. ಯಾಕೆಂದ್ರೆ ನಾನು ಸಹಸ್ರಾಕ್ಷ, ನನ್ನ ಮನಸ್ಸು ಎಲ್ಲ ಕಡೆಗೂ ಹರಡ್ಕೊಂಡಿರುತ್ತೆ. ಅಲ್ಲಿ ಹರಡ್ಕೊಂಡಿರೋದನ್ನ ತಡೆದು ನಿಲ್ಲಿಸೋದು ಸುಲಭದ ಕೆಲಸ ಅಲ್ಲ. ಆವಾಗ ನನಗೆ ಭಗವಂತ ಭಾರ ಆಗ್ತಾ ಹೋಗ್ತಾನೆ. ಯೋಗದಲ್ಲಿ ಆಗುವಂಥ ಅಡಚಣೆಗಳು ಅಂತ ಭಗವಂತ ಭಾರ ಆಗೋದು ಅಂದ್ರೆ. ಇಲ್ಲೇನ್ ಮಾಡ್ತಾನೆ krishna, ಉಸಿರು ಕಟ್ಟಿ ಸಾಯಿಸ್ತಾನೆ. ಹೇಗೆ putiniಯ ಎದೆಗಿಂದ ವಿಷವನ್ನು ತೆಗೆದನು, ಬಿರುಗಾಳಿಯಿಂದ ಗಾಳಿಯನ್ನ ತೆಗಿತಾನೆ. ಎಷ್ಟು ಚೆನ್ನಾಗಿದೆ ನೋಡಿ ಅದರ್ಥ. ಸೊ ಇದು ಏನಿದು, ಉಸಿರನ್ನ ಕಟ್ಟಿ ಹಿಡಿದ್ರೆ ಹೇಗೆ ಭಗವಂತ ಸಿಗ್ತಾನೆ ಅಂತ ನಾವು ಕೇಳ್ಬೋದು. ಯಾವುದೋ ಸಂಚಿಕೆಯಲ್ಲಿ ಸೂಫಿ ಸಂತರ ಬಗ್ಗೆ ಮಾತಾಡ್ಬೇಕಾದ್ರೆ ನಾಸಬಂಧದ ಬಗ್ಗೆ ಚರ್ಚೆ ಮಾಡಿದ್ವಿ. ಉಸಿರು ತಗೊಳ್ತೀವಿ ಶ್ವಾಸ, ಉಸಿರು ಬಿಡ್ತೀವಿ ಉಶ್ವಾಸ, ಇದ್ರ ಮಧ್ಯೆ ಒಂದು ನಿಶ್ವಾಸ. ಅಲ್ಲಿ ಉಸಿರು ತಗೊಳ್ಳೋದು ಇರುವುದಿಲ್ಲ, ಉಸಿರು ಬಿಡುವುದು ಇರುವುದಿಲ್ಲ. ಆ ಒಂದು ನ್ಯಾನೋ ಸೆಕೆಂಡ್ಸ್ ಇರುವಂಥ ಒಂದು ಪಾಸ್ನ ನಾವು ಗುರುತು ಹಿಡಿಬೇಕು, ಕಂಡು ಹಿಡಿಬೇಕು, ಅಲ್ಲಿ ನಾವು ನೆನೆ ನಿಲ್ಲಬೇಕು ಅಂತ ವಿಜ್ಞಾನ ಭೈರವ ತಂತ್ರ ಅಂತ ತಂತ್ರ ಇದೆ. 112 ತಂತ್ರಗಳನ್ನು ಆ ಒಂದು ವಿಜ್ಞಾನ ಭೈರವ ತಂತ್ರದಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ 9 ತಂತ್ರಗಳು ಉಸಿರಿನ ಬಗ್ಗೆಯೇ ಇದೆ. ಉಸಿರು ತಗೊಳ್ಳೋದು, ಉಸಿರು ಬಿಡೋದು, ಮಧ್ಯ ಪಾಸ್ ಅಂತ ಹೇಳ್ತಾನೆ. ಉಸಿರು ತಗೊಂಡು ಉಸಿರು ಬಿಟ್ಟು ಮತ್ತೆ ಉಸಿರು ತಗೊಳ್ಳೋವಾಗ ಒಂದು ಅಂತ ಹೇಳ್ತಾನೆ. ಹೀಗೆ 9 ರೀತಿಯ ಉಸಿರಾಟದ ಟೆಕ್ನಿಕ್ ಬಗ್ಗೆ ಹೇಳ್ತಾನೆ. ಬುದ್ಧ ಕೂಡ ಜ್ಞಾನೋದಯವಾಗಿದ್ದು ವಿಪಸನದಿಂದ, ವಿಪಸನ ಟೆಕ್ನಿಕ್ಕಿಂದ. ಸೊ ಇದು ಕೂಡ ವಿಜ್ಞಾನ ಭೈರವ ತಂತ್ರದಲ್ಲಿ ಬರುತ್ತೆ.
ನಾಥಪಂಥದ ಗ್ರಂಥ ಏನಿದೆ ಅದರಲ್ಲಿ ಮೊದಲು ಬರುವಂತಹ ಎಲ್ಲ ಶ್ಲೋಕಗಳು ಉಸಿರಿಗೆ ಸಂಬಂಧಪಟ್ಟಿದ್ದೇ ಇರೋದು. ಹಾಗಾಗಿ ಇಲ್ಲಿ ಉಸಿರು ತಗೊಂಡು ಉಸಿರು ಬಿಡೋ ಮಧ್ಯೆ ನ್ಯಾನೋ ಸೆಕೆಂಡ್ನ ಗಮನಿಸೋದು ಒಂದಾದರೆ, ನಾವು ಮೊನ್ನೆ ಲೋಮದ ಬಗ್ಗೆ ಮಾತಾಡಬೇಕಾದ್ರೆ ವಿಲೋಮದ ಬಗ್ಗೆ ಮಾತಾಡಿದ್ವಿ. ಸಹಜ ರೀತಿಯಲ್ಲಿ ಯೋಗ ಮಾಡುವುದು ಅಂತ ಅಂದರೆ ಉಸಿರು ತಗೊಂಡು ಉಸಿರು ಬಿಡುತ್ತಿರ್ತೀವಿ, ನಮ್ಗೆ ಗೊತ್ತಾಗಲ್ಲ. ದಿನಕ್ಕೆ 21,600 ಸಲ ಉಸಿರಾಡಿರ್ತೀವಂತೆ. ಆದರೆ ನಮ್ಗೆ ಅದು ಅನುಭವಕ್ಕೆ ಬರೋದಿಲ್ಲ. ಯಾಕೆ ನಾವು ಅದು ಕಾನ್ಷಿಯಸ್ ಆಗಿ ಮಾಡಬೇಕಾಗಿಲ್ಲ ಉಸಿರಾಟವನ್ನು. ನಾನು ನಿದ್ದೆ ಮಾಡ್ತಿರ್ಬೇಕಾದ್ರೂ ಉಸಿರಾಡ್ತಿರ್ತೀವಿ, ಕೋಮಾಗೆ ಹೋಗಿದ್ದಲ್ಲೂ ಉಸಿರಾಡ್ತಿರ್ತೀವಿ, ದೇಹ ತಾನಾಗೆ ಮಾಡ್ತಿರುತ್ತೆ. ಅದ್ರ ಕಡೆ ನಾವು ಗಮನ ಕೊಟ್ಟಿರೋದಿಲ್ಲ. ಗಮನ ಕೊಟ್ಟು ನೋಡಿದಾಗ ನಮ್ಗೆ ಹೊಸ ಪ್ರಪಂಚನೇ ನಮಗೆ ಬಯಲಾಗ್ತಾ ಹೋಗುತ್ತೆ. ಉಸಿರಾಟದ ಸಂಬಂಧಪಟ್ಟಂಗೆ ಮುಂದೆ ಮುಂದೆ ಸಂಚಿಕೆಗಳಲ್ಲಿ ವಿವರವಾಗಿ ಮಾತಾಡೋಣ ಉಸಿರಾಟದ ಬಗ್ಗೆ. ಸೊ ಈ ರೀತಿ ಉಸಿರು ತಗೊಂಡು ಉಸಿರು ಬಿಡೋ ಬಗ್ಗೆ ನ್ಯಾನೋ ಸೆಕೆಂಡ್ನ ಹುಡುಕ್ತಾ ಕೂರೋದು ಒಂದು ಮಾರ್ಗವಾದರೆ, ಓ ನನಗೆ ವ್ಯಾನ ಅನ್ನೋದು ಸಿಗೋದು ಕಷ್ಟ ಆಗಿದೆ, ಅದನ್ನು ಗಮನಿಸೋದು ಕಷ್ಟ, ಹಾಗಾದ್ರೆ ನಾನೇ ಕಂಡುಕೊಳ್ಳೋದು ಹೇಗೆ ಅಂದರೆ ಉಸಿರು ತಗೊಂಡು ಉಸಿರು ಬಿಡೋ ಮಧ್ಯೆ ಪಾಸ್ ಏನಿದೆ, ಆ ವ್ಯಾನ ಏನಿದೆ, ಅದು ನಾನೇ ಕಾನ್ಷಿಯಸ್ ಆಗಿ ಎಫರ್ಟ್ ಹಾಕಿನೇ ಮಾಡಿಬಿಡೋದು. ಅಂದರೆ ಉಸಿರನ್ನು ಕಟ್ಟಿ ಹಿಡಿಯುವುದು ಅನ್ನೋ ಅರ್ಥ. ಇದನ್ನು ಯಾರು ಪ್ರಯತ್ನ ಪಡೋಕ್ಕೆ ಹೋಗ್ಬಿಡಿ, ಅದು ಗುರುವಿನ ಮಾರ್ಗದರ್ಶನದಲ್ಲೇ ಆಗಬೇಕಿರೋಂಥದ್ದು ಅವೆಲ್ಲನೂ. ಸಾಮಾನ್ಯವಾಗಿ ಮಾಡ್ತಾರೆ, ಯೂಟ್ಯೂಬಲ್ಲಿ ಹಾಕಿರ್ತಾರೆ, ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತಾರೆ, ಹಿಂಗೆ ಮಾಡ್ಬಿಡಿ ಹಂಗೆ ಮಾಡ್ಬಿಡಿ ಅಂತೆಲ್ಲ ಹೇಳ್ಕೊಡ್ತಿರ್ತಾರೆ. ದಯವಿಟ್ಟು ಅದನ್ನೆಲ್ಲ ಪಾಲ್ಸಕ್ಕೆ ಹೋಗ್ಬಿಡಿ. ಅದು ಸರಿಯಾದ ಮಾರ್ಗವೇ ಆದರೂ ಅವರುಗಳು ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ, ತಮ್ಮ ತಮ್ಮ ಇನ್ಸ್ಟಿಟ್ಯೂಟ್ಗಳ ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೋ, ವ್ಯೂಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೋ, ಮತ್ತೊಂದು ಕಾರಣಕ್ಕೋ ಆ ಥರ ವೀಡಿಯೋ ಮಾಡಿ ಹಾಕ್ತಾರೆ. ಆ್ಯಕ್ಚುಲಿ ಮಾಡಬಾರ್ದು. ಯಾಕೆಂದರೆ ನಾವೇ ಕೂತ್ಕೊಂಡು ಮಾಡ್ತಿರೋವಾಗ ನಾನು ಸರಿಗೆ ಮಾಡ್ತಿದ್ದೀನಿ ಇಲ್ವೋ ನನಗೆ ಹೇಗೆ ಗೊತ್ತಿರುತ್ತೆ? ಇದು ಉಸಿರಾಟಕ್ಕೆ ಸಂಬಂಧಪಟ್ಟಿದ್ದ ಮಾರ್ಗಗಳಲ್ಲಿ ನನ್ನ ಫಿಸಿಕಲ್ ಕಂಡೀಷನ್ ಹೇಗಿದೆ, ನನ್ನ ಬ್ರೀದಿಂಗ್ ಪರಿಸ್ಥಿತಿ ಹೇಗಿದೆ, ನನ್ನ ಮೆಂಟಲ್ ಸ್ಟೆಬಿಲಿಟಿ ಹೇಗಿದೆ, ಇವೆಲ್ಲವೂ ಪರಿಣಾಮ ಬೀರುತ್ತೆ. ಹಾಗಾಗಿ ಗುರುವಿನ ಮಾರ್ಗದರ್ಶನದಲ್ಲಿದ್ದಾಗ ಗುರು ನೋಡ್ತಾನೆ, ಇವನ್ಗೆ ಇದಕ್ಕೆ ಸೂಕ್ತವಾಗಿದ್ದಾನ, ಈಗ ಯೋಗ್ಯವಾಗಿದ್ದಾನ, ಇವನ್ಗೆ ಟೆಕ್ನಿಕ್ನ ಕೊಡಬಹುದಾ, ಕೊಟ್ಟರೆ ಯಾವ ರೀತಿ ಕೊಡಬೇಕು, ಇವನ್ನ ಹೇಗೆ ಸಿದ್ಧತೆ ಮಾಡಬೇಕು, ಹಲವಾರು ವಿಷಯಗಳಿರುತ್ತೆ. ಗುರು ಶಿಷ್ಯನ ಸಂಪರ್ಕದಲ್ಲಿ ಅದು ಫಿಸಿಕಲ್ ಆಗಿ ಅವನ ಪ್ರೆಸೆನ್ಸಲ್ಲೇ ಆಗಬೇಕಿರೋಂಥ ಪ್ರಕ್ರಿಯೆ ಇದು. ಹಾಗಾಗಿ ಅದು ನಾಸಬಂದಿ ಹೇಗೆ ಮಾಡೋದು ಅಂತ ನಾನು ತೋರ್ಸಕ್ಕೆ ಹೋಗಲ್ಲ, ಅದು ಗುರುವಿನ ಸಮ್ಮುಖದಲ್ಲೇ ಆಗುವಂಥದ್ದು. ತಮಗೂ ವಿನಂತಿ ಏನಂದರೆ, ದಯವಿಟ್ಟು ಯೂಟ್ಯೂಬ್ನಲ್ಲಿ, ಇನ್ಸ್ಟಾಗ್ರಾಮಲ್ಲಿ ತೋರ್ಸೋದು ಯಾವ ಟೆಕ್ನಿಕ್ಸ್ನು ನೀವು ಫಾಲೋ ಮಾಡೋಕ್ಕೆ ಹೋಗಬೇಡಿ. ಅಂದರೆ ನೀವಾಗೆ ಮನೆಯಲ್ಲಿ ಫಾಲೋ ಮಾಡೋಕ್ಕೆ ಹೋಗಬೇಡಿ. ನೀವೇ ಒಂದು ಗುರುವನ್ನು ಕಂಡುಕೊಂಡು ಅವನಿಂತ್ರನೇ ಮಾರ್ಗವನ್ನು ಪಡೀರಿ ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ. ಹೀಗಾಗಿ ಅವನು ನಾಸಬಂದಿ ಮಾಡ್ತಾನಲ್ಲಿ krishna, ನಾಸಬಂದಿ ಮಾಡಿ ಉಸಿರನ್ನು ಕಟ್ಟಿಸಿ ಅವನು ಮೋಕ್ಷಕ್ಕೆ ಒಳಗಾಗಿಸ್ತಾನೆ ಅನ್ನೋದು ಇಲ್ಲಿ ಯೋಗ. putana ಎದೆಯಿಂದ ವಿಷವನ್ನು ತೆಗೆದು ನಿಷ್ಕಲ್ಮಶ ಮಾಡ್ತಾನೆ, ಅದನ್ನು ಮತ್ತೆ ಪಾವನಗೊಳಿಸ್ತಾನೆ ಮನಸ್ಸನ್ನು. ಯಾವತ್ತು ನಾವು ಯಾಕೆ ಈ ಹಂತವನ್ನು ನೋಡೋಣ, krishna ಸಂಹಾರ ಮಾಡಿದ ಹಂತ ಅಧ್ಯಾಯಗಳೇನಿದೆ ಆ ಅಧ್ಯಾಯದ ಪ್ರಕಾರನೇ ನಾನು ಹೋಗ್ತಾ ಇದ್ದೀನಿ.
ಇದರಲ್ಲಿ ಯೋಗ ಅದರಲ್ಲೇ ನಿರೂಪಣೆ ಆಗಿದೆ. ಮೊದಲು ಮನಸ್ಸು, putana ನೋಡಿ ಎದೆಯಲ್ಲಿದ್ದ ವಿಷವನ್ನು ತೆಗಿತಾನೆ. ಮೊದಲು ಮನಸ್ಸು ಶುದ್ಧ ಆಗ್ಬೇಕು ನಮಗೆ. ಮನಸ್ಸು ಶುದ್ಧ ಆಗದೆ ಮುಂದಕ್ಕೆ ಹೋಗೋಕ್ಕಾಗಲ್ಲ ಅಧ್ಯಾತ್ಮದಲ್ಲಿ. ಹಾಗಾಗಿ ಮೊದಲು ಸಂಹಾರ ಪೂತನಾದೆ, ಅಂದರೆ ಎದೆಯಿಂದ ವಿಷಯವನ್ನು ತೆಗೆಯುವ ಮೊದಲ ಸಂಹಾರ. ಭಗವಂತ ನಮ್ಮನ್ನು ಮೊದಲು ಕೊಲ್ಲೋದು ಮನಸ್ಸಿನಲ್ಲಿ. ನನ್ನ ಮನಸ್ಸನ್ನು ನಿಷ್ಕಲ್ಮಶ ಮಾಡ್ತಾನೆ, ಅಲ್ಲಿಂದ adhyatma ಶುರು ಆಗತ್ತೆ. ಹಾಗಾಗಿ ಮೊದಲು putana, ತದನಂತರ ಶಕಟಾಸುರ. ಅವನು ಪಶ್ಚಾತ್ತಾಪಕ್ಕೊಳಗಾಗಿ ತಾನು ಮೋಕ್ಷವನ್ನು ಪಡಿತಾನೆ. ಇದರ ನಂತರ ಉಸಿರಾಟ, ಉಸಿರು ಕಟ್ಟಿ ಅವನು ಇವನನ್ನು ಸಾಯಿಸ್ತಾನೆ, ತೃಣಾವರ್ತನನ್ನ ಉಸಿರು ಕಟ್ಟಿ ಸಾಯಿಸ್ತಾನೆ. ಇಲ್ಲಿಂದ ಮುಂದಕ್ಕೆ ಬರುವ ಏನು ವಧೆಗಳಿದೆ ಅವು ಉಸಿರಿಗೆ ಸಂಬಂಧಪಟ್ಟದ್ದಿದೆ. ಇನ್ನೆರಡು ಏನು ಬಕಾಸುರ ಇದೆ, ಅಘಾಸುರ ಇದೆ. ಇದು ಉಸಿರಿಗೆ ಸಂಬಂಧಪಟ್ಟ, ಪ್ರಾಣಕ್ಕೆ ಸಂಬಂಧಪಟ್ಟಂತಹ ವಧೆಗಳು. ಇದರಲ್ಲಿ ಎಲ್ಲದರಲ್ಲೂ ಯೋಗವನ್ನು ಅಡಕ ಮಾಡಿಟ್ಟಿದ್ದಾರೆ Vedavyasa ರು. ಮೊದಲ ಸಂಚಿಕೆಯಿಂದ ನೋಡ್ತಾ ಇದ್ರೆ ನಿಮ್ಗೆ ಒಂದು ಅಂಶ ಈಗಾಗಲೇ ಗೊತ್ತಾಗಿರ್ಬೋದು. ಕೃಷ್ಣನ ಜನ್ಮದ ಕಥೆಯನ್ನ ಬಿಟ್ಟೇ ಬಿಟ್ಟಿದ್ದೀನಿ, ನೇರವಾಗಿ putana ಕಥೆಯಿಂದ ಶುರು ಮಾಡಿದೆ. ಇದಕ್ಕೊಂದು ಉದ್ದೇಶ ಇದೆ. ನಮಗೆ ಮೊದಲು ಮನಸ್ಸು ಶುದ್ಧವಾಗಬೇಕು. putana ಎದೆಯಿಂದ ವಿಷಯವನ್ನ krishna ಹೇಗೆ ತೆಗೆದು ಅವಳನ್ನ ನಿಷ್ಕಲ್ಮಶನಾಗಿಸಿದ್ನೋ, ಅವಳ ಮನಸ್ಸನ್ನ ಪಾವನಗೊಳಿಸಿದ್ನೋ, ಹಾಗೆ ನಾವು ಮೊದಲು putana ರೀತಿ ಎದೆಗಿಂದ ವಿಷವನ್ನೆಲ್ಲ ತೆಗೆದು ಹಾಕಬೇಕು. ಆಮೇಲೆ ನಾವು ಶಟಕಾಸುರನಂತೆ ಪಶ್ಚಾತ್ತಾಪ ಪಟ್ಟು ಕೃಷ್ಣನ ಪಾದಸ್ಪರ್ಶವಾಗಬೇಕು. ತದನಂತರ ತೃಣಾವರ್ತನಂತೆ ಮೂಲಾಧಾರದಿಂದ ನಾವು ಮೇಲೆ ಏರ್ತಾ ಬರಬೇಕು. ಆಗ ನಮಗಲ್ಲಿ ಸಮಸ್ಯೆಗಳೆದುರಾಗುವಾಗ ನಾಸಬಂದಿ ಅಥವಾ ಪ್ರಾಣಕ್ಕೆ ಸಂಬಂಧಪಟ್ಟಂತಹ ಯೋಗವನ್ನು ಅಭ್ಯಾಸ ಮಾಡಬೇಕು. ಹಾಗಾಗಿ ಇನ್ನು ಮುಂದೆ ಬರುವಂತಹ ಬಕಾಸುರ, ಅಘಾಸುರ ಏನಿದೆ ವಧೆ, ಅದರಲ್ಲಿ ಉಸಿರಾಟಕ್ಕೆ ಸಂಬಂಧಪಟ್ಟಂತಹ ಯೋಗವನ್ನೇ Vedavyasa ರು ಹೇಳಿದ್ದಾರೆ. ಅದು ಯಾವ ರೀತಿ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.